ಮಗನೇ, ಯಾಕವ್ವ ನಾನೇ ನೋಡ್ತದಲ್ಲ ಇದು, ಅದಕ್ಕಂಗೆ ಹೊಂಟೋದ್ರಿ ನೀವು? ಅಯ್ಯೋ ಏನಿಲ್ಲ, ಅವಳು ಚಾಮಿ ಬಸ್ ಹತ್ತಕ್ಕೆ ಗೊತ್ತಾಕಿಲ್ಲ ಅಂದ್ಲು, ಹತ್ತಿಸ್ಕೊಟ್ಬಿಟ್ಟು ಬರಕ್ ಹೋಗಿದೆ. ನಡೀರಿ, ಊಟ ಮಾಡೀವ್ರಿ, ನಾವು ಇದ್ಯಾಕೆ ಹಿಂಗೆ ಓಡೋದವರು ಅಂತೀವಿ. ಅಯ್ಯೋ ಅದೇ ಬಂದ್ಲಲ್ಲ, ಇರ್ತೀನಿ ಅಂತ ಬಂದ್ಲು. ಯಾಕೋ ಕಣಪ್ಪ ಹೋಯ್ತೀನಿ, ಬಸ್ ಹತ್ತಿಸ್ಕೊಡಕ್ಕೆ ನಾನು ಹೋಗಾಗ ಅಂದ್ಲು, ಅದಕ್ಕೆ ಹಸ್ಬಿಟ್ಟು ಬರೋದು ಅನ್ಕ ಹೋಗಿದೆ. ನಡ್ರತೆ ನಡ್ರಿ, ಊಟ ಮಾಡಿ ಮಾಡಕ್ಕಾಯ್ತದೆ ಹೋಗವ, ಹೋಗಿ ಸೀರೆ ಉಟ್ಕೋತಾಗ ಹೋಗದ ಊರಿಗೆ. ಅಯ್ಯೋ ಅದಕ್ಕೆ ಸುಮ್ಕಿರಿ ಬಿಕ್ತೆಮ್ಮ, ಅದಕ್ಕೆ ಈಗ ಬಂದು ಈಗ ಅಲ್ಲೇ ಹೋಗಕ್ಕೆ ನಿಂತಿದ್ರಲ್ಲ, ಇರ್ಲಿ ಸುಮ್ಕಿರಿ ಸೋಬಾಗಿ ನನ್ನ 4 ದಿವಸ. ಇಲ್ಲಕ್ಕ ಸುಮ್ಕಿರಿ, ನಾನುವೇ ಈಗ ಹೊಲ್ತಾವ್ ಕೆಲಸ ಅದೇ, ನೀನು ಮನೆ ತಗ ಕೂತ್ಕೊಂಡ್ರೆ ಹಾಕಿಲ್ಲ ಏನಿಲ್ಲ. ಮುದ್ಲಕ್ಷ್ಮಿ ಒಬ್ಳೆ ಇರ್ತಾಳಲ್ಲ, ಗೊತ್ತಾಗಕ್ಕಿಲ್ಲ ಅದಕ್ಕೆ. ಅದಕ್ಕೆ ಇನ್ನೇನು ಬೆಳಗಕ್ಕೆ ತೊಳೆಗೆ ತೊಳೆಯಕ್ಕೆ ಬಟ್ಟೆ ಗಿಟ್ಟೆ ಕರಿಯ ಐದನೇರ್ತಿ ಬರ್ತಾಳೆ, ಒಂಚೂರು ಒಂದು ಅಕ್ಕಿ ಹಾಕೊಂಡು ಏನಾರು ಒಂಚೂರು ಮಾಡ್ಕೊಳ್ಳೋದು ಮನೇಲಿ ಅಷ್ಟೇ, ಇನ್ನೇನು ಇಲ್ಲ. ನಾನು ಕೂತ್ಕೊಳಕ್ಕದ ಆಳುಗಳ ಜೊತೆ ನಾನು ಹೊಲ್ ತಕ್ಕೋಬೇಕು, ಇಲ್ಲಾಂದ್ರೆ ಹಾಕಿಲ್ಲ. ಅದಕ್ಕೆ ಬುವ್ವ ಬಾವ ಸೊಬಗೆ ಹೋಗದ. ಅದಲ್ದನೇ ಮುಗಿನ್ಬಿಟ್ಟು ಇರಕ್ಕಾಗಿಲ್ಲ ನಮಗೆ. ಮುಗಿನ ಹೋಯ್ತಾ ಬತ್ತಾ ಹೋಯ್ತಾ ಬತ್ತಾ ಮಾತಾಡ್ಸ್ಕೊಂಡಿರ್ಬೇಕು ನಾವು, ಇಲ್ಲಾಂದ್ರೆ ಒಂಥರ ನೆಮ್ಮದಿ ಸಿಗಕ್ಕಿಲ್ಲ. ಒಂದು ವಾರ ಇರ್ಸ್ಕೊಳ್ಳೋದು ಅನ್ಕೊಂಡಿದ್ದು. ಇಲ್ಲ ಸುಮ್ಕಿರವ ಬರ್ತೀವಿ ನನ್ಸತಿ ಉಂಕ ಸುಮ್ಕಿರಿ, ಕೆಲಸ ಟೈಮು ನಾನು ಹೊಲ್ ತಕ್ಕೋಬೇಕು, ಇಲ್ಲಾಂದ್ರೆ ನನ್ನ ಕಡೆ ಹಂಗಿಲ್ಲ ಆಳುಗಳು, ನಾನು ಹೋಗಿ ನನ್ನ ಕೆಲಸನೇ ಮಾಡಕ್ಕಿಲ್ಲ. ಕಾಸ ಈಗ ಕೂಲಿ ಏನು ಕಮ್ಮಿಯಾ, ಹೊಸಿ ಕೂಲಿ ಕೊಡ್ಬೇಕಾ? ಸುಮ್ಮನೆ ಬೆಂಟ ಇರ್ತಾರೆ ಮನೆಯವ್ರು ಯಾರು ಇಲ್ಲಿ ಇರಬೇಕು, ಅಲ್ಲಿ ಜವಾಬ್ದಾರಿ ತಕೊಂಡು ನೋಡ್ಕೊಳ್ಳೋದಿಲ್ಲ ಅಂದರೆ ನೋಡ್ಕೊಳ್ಳಲ್ಲ, ಅಚ್ಚುಕಟ್ಟ ಕೆಲಸ ಮಾಡಕ್ಕಿಲ್ಲ. ಬತ್ತೀನಿ ಸುಮ್ಕಿರಿ, ಕರ್ಕ ಬತ್ತೀನಿ ಅಂತ ಇನ್ನೊಂದ್ಸತಿ ಯಾವಾಗಾರ ನಾವೇ ಬನ್ನಿ, ನೀವು ಒಂದ್ಸತಿ ಕಳಿಸಿ ಗಾಯತ್ರಿನೂ ಅವ್ರನ್ನೂ, ನೀವು ಬನ್ನಿ, ನೀವು ಬನ್ನಿ ಬಿತ್ತಮ್ಮ. ಬರಕಾಯ್ತ ಸುಮ್ಕಿರಿ. ಅಯ್ಯೋ ಬರೋದ ಸುಮ್ನಿರಿ, ನಮಗೂ ಕೆಲಸ ಅಲ್ವ್ರ, ಬತ್ತೀವಿ ಸುಮ್ಕಿರಿ. ಸರಿ ಆಯಿತು ಸೋಬಾಗೆ ಇರುವಂದ್ರೆ ಹೋಯ್ತೀನಿ ಅಂತಿದ್ದಿಲ್ಲವ, ಬತ್ತೀನಿ ಸುಮ್ಕಿರವ. ಸರಿ ಆಯ್ತು, ಏನಾದ್ರು ಮಾಡ್ತೀವಿ, ಊಟ ಮಾಡ್ಕೊಂಡು ಹೋಗಿರಿ ಸುಮ್ಕಿರಿ. ನಾಳೆ ಎದ್ದೆ ಸುತ್ಕೆ ಹೊಂಟೋಗಿರಿ, ಇವತ್ತು ಬೇಡ. ಅಯ್ಯೋ ಅವ್ವ ಅಲ್ಲಿ ಮುದ್ಲಕ್ಷ್ಮಿ ಒಬ್ಳೆ ಇದ್ದಾಳ, ಇರಕ್ಕಿಲ್ಲ ಅವಳು ಎದುರ್ಕತ್ತಾಳೆ. ಬತ್ತೀವಿ ಸುಮ್ಕಿರಿ ಅನ್ಸತಿ. ಬೆಳಿಗ್ಗೆ ಗಂಟೀರಿ ಏನಂತೆ? ಏ ಬೆಳಿಗ್ಗೆ ಗಂಟೀರಿ ಹೋಗಿರಂತೆ. ಇಲ್ಲ ಇಲ್ಲ ಬೇಜಾರು ಮಾಡ್ಕೊಬೇಡಿ ಸುಮ್ಕಿರಿ, ಬರ್ತೀನಿ. ಬರ್ತಾನೆ ಇರ್ಬೇಕ, ಏನು ಬರೋದು ಹೋಗೋದು ಇದ್ದಿದ್ದೆ ಅಲ್ವಾ, ಇನ್ನೊಂದ್ಸತಿ ಬರ್ತೀವಿ ಸುಮ್ಕಿರಿ. ಉಂಡಾಕ ಚೆನ್ನಾಗಿದ್ದದ? ಹ್ಞೂ ಚೆನ್ನಾಗದೆ ಚೆನ್ನಾಗದೆ ಚೆನ್ನಾಗವ್ರೆ, ಏನಿಲ್ಲ. ನಾನು ನೆನದಿಸ್ ಬಂದೆ, ಹೋಗ್ಬೇಕು ನಾನು ಇವತ್ತು, ಉಳ್ಕೊಳಕ್ಕಿಲ್ಲ. ಬಂದ್ರ ಊರ್ಗ್ ಹೋಗದ? ಊರ್ಗೆ ಏನ್ ಮಾಡಕ್ಕೆ ಹೋಗಿ, ಅಲ್ಲೇ ಹೋಯ್ತೀನಿ ಪಾಪ, ಅವ್ರು ಒಬ್ಬರೇ ಇರ್ತಾರೆ ಬೀಟಮ್ಮ. ಊಟ ಚೆನ್ನಾಗ ಬರ್ತಾನೆ? ಹ್ಞೂ ಚೆನ್ನಾಗವ್ರೆ ಚೆನ್ನಾಗವ್ರೆ. ಊಟ ಮಾಡ್ಕೊಂಡು ಹೋಗಿರಿ ಇರಿ, ಅದಕ್ಕೆ ಆತರ ಮಾಡಿರಿ. ಇಲ್ಲಕ್ಕ ಸುಮ್ಕಿರಿ, ಅವಳು ಹಬ್ಳೆ, ಅವಳು ಒಂಚೂರು ಊಟ ಗೀಟ ನೋಡ್ಬೇಡ್ದ, ಕರಿ ಏನಿರ್ತೀಯ ಬಿಟ್ಬಿಟ್ಟು ಬಂದು ಇರು ಅಂದ್ಬಿಟ್ಟು ನಿಗ್ವಾಗ ನೋಡ್ಕೊಳಕ್ಕಿಲ್ಲ, ನಾವಿದ್ದಂಗೆ ಅದ ಬತ್ತೀವಿ ಸುಮ್ಕಿರಿ, ಇನ್ನೊಂದ್ಸತಿ ಬತ್ತೀವಂತೆ. ಓಟ್ ಬಂದಿರಂಗಾರೆ? ಹ್ಞೂ ಓಟ್ ಬತ್ತೀವಿ ಬವ್ವ ಹೋಗದ. ಹ್ಞೂ ಸರಿ ಅತ್ತೆ ಆಯ್ತು, ರೆಡಿ ಆಗ್ಬಿಟ್ಟು ಬರ್ತೀನಿ. ಅಲ್ಲ ಕನಕ, ಏನೋ ಗೊತ್ತಾಗಿರಿ ಏನು ಗೊತ್ತಿ? ಪಾಪ ಪುಣ್ಯಾತ್ಮ ಸುಮ್ಮನೆ ಹೇಳೋದಲ್ಲ, ಅಯ್ಯಪ್ಪ ದೇವ್ರಂತ ಮನ್ಸ. ಅಕ್ಕ ಊರ ಹೆಸರು ಹೆಂಗೋ ಗೊತ್ತಲ್ಲ, ಹೋಗಿ ನೋಡ್ಕೊ ಬರತ್ತೆ ಬಕ್ಕ. ಹ್ಞೂ ಹೋಗದ ನಡಿಯವ, ಹೋಗದ ನಡಿ. ಕತೆ ಹೋಗಿ ನೋಡ್ಕೊಂಡು ಪಾಪ ಹಣ್ಣು ಹಂಪ್ಲ ತಗೊಂಡೋಗಿ ಕೊಟ್ಬಿಟ್ಟು ನಿಮ್ಮಿಂದ ಭಾಳ ಉಪಕಾರ ಆಗದೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬರೋಕ್ಕಾಯ್ತದೆ. ಸಹಾಯ ಮಾಡ್ದವ್ರು ನಾ ಸಹಾಯ ಮಾಡಬೇಡ್ದ? ಅವ್ವ ಮಗ ಇನ್ನೇನು 5 ನಿಮಿಷ ಲೇಟಾಗಿ ಬಂದಿದ್ರು ಪಾಪ ಬೇಣನ್ ಜೀವನನೇ ಹಾಳಾಗತ್ತಲ್ಲ. ಮೊದ್ಲು ಒಂದು ವರ್ಷ ಏನೋ ಹೊಲ್ತಾವಿತ್ತಂತಲ್ಲ. ಅಯ್ಯೋ ಒಸಿ ಹೊಟ್ಟೆ ಉರ್ಸಿಲ್ಲ ಕಣವ ಇವಳು ಬುಂಡಮ್ಮ, ಈಗ ಹಂಗಿರೋದು ಒಸಿ ಹೊಟ್ಟೆ ಉರ್ಸಿಲ್ಲ ನನ್ನ ಮಗಳನ್ನ. ಹೊಲ್ತಾವೆಲ್ಲ ವನವಾಸ ಆಗ್ತದೆ, ಒಂದೇ ಇರ್ಸಿದ್ರು ಹೊಲ್ತಾವು. ಅಯ್ಯೋ ನನ್ನ ಮಗಳು ಪಟ್ಟಿರೋ ಕಷ್ಟವ ಯಾರು ಪಡಕ್ಕೋ ಹಾಕಿಲ್ಲ ಅಂತ ಸಂಕಟ ಪಟ್ಟವಳೆ. ಈಗೇನೋ ಚೆನ್ನಾಗವಳೆ ಮಗಾಗದೆ ಅಂತ ಅಯ್ಯೋ ತಿರ್ಗಾ ಏನಪ್ಪ ಗತಿ ಅನ್ಕೊಂಡು ನನಗಂತುವೇ ಏತ್ನೆ ಆಗೋಗಿತ್ತು ನನಗೆ ಕನಕ, ಹೊಸಿ ಏತ್ನೆ ಆಗಿತ್ತಿಲ್ಲ. ಪಾಪ ಪುಣ್ಯಾತ್ಮರು, ಯಾವ ಪುಣ್ಯಾತ್ಮ ಕರ್ಕ ಬಂದ್ನು. ಬೇರೆಯವ್ರು ಸಿಕ್ಕಿದ್ರೆ ಈಗ ಮಗ ನೋಡಕ ಚಂದನಾಗದೆ ಎತ್ತಗಾರ ಮಾರ್ಗಿರ್ಬಿಟ್ಟಿದ್ರೆ ಏನಕ್ಕ ಮಾಡೋದು? ಏನೋ ಒಳ್ಳೆ ಮನ್ಸಾಗಿರೋ ತಂದವನೆ, ಇಲ್ಲಾಂದ್ರೆ ನಮ್ಗೆ ಯಾಕೆ ಬೇಕು ಅಂದ್ಬಿಟ್ಟು ಎಲ್ಲಾರೇ ಇಳಿಸ್ಬಿಟ್ಟೆ ಹೊಂಟೋಗಿರ್ತಾನೆಯ. ಈಗ ನೋಡೋಣ ಅಲ್ವ ಲಾರಿಲಿ, ನೋಡಿದ್ಮೇಲೆ ನಮ್ಗೇನು ಹೆಂಗಾರ ಮಾಡ್ಕೊಳ್ಳಿ ಅಂದ್ಬಿಟ್ಟು ಬಿಡುಟ್ಟು ಹೊಂಟೋಗ್ಬಿಟ್ಟಿದ್ರೆ ಎಲ್ಲಾರೇ ಏನು ಗತಿ? ಪಾಪ ಒಳ್ಳೆ ಮನ್ಸಾಗಿರೋದಕ್ಕೆ ಕರ್ಕ ಬಂದು ವಾಪಸ್ಸು ಬಿಡುಟ್ಟು ಹೋಗೋನೆ. ಅಯ್ಯೋ ನಿಜ ಕಣವ, ಹೆಂಗೋ ಸದ್ಯಕ್ಕೆ ಇಲ್ಲೇ ಹುಡಿಕೊಂಡು ಬಂದವನಲ್ಲ, ಇಲ್ಲಿ ಗಂಟೆ ಬಾತ್ ಕೇಳಬೇಕು ಪಾಯ ಪಾಪ. ಹೋಗದ ಹೋಗ್ಬಿಟ್ಟು ಎಲ್ಲ ಹಣ್ಣು ಗಿಣ್ಣು ಏನಾರು ತಗೊಂಡೋಗಿ ಕೊಟ್ಬಿಟ್ಟು ಮಾತಾಡ್ಸ್ಕೊಂಡು ಬರೋದ ಪಾಪ.
ಓ, ಇದಕ್ಕೆ ಸೋಬಾಗೇನುವೆ ಅವ್ರ ಅತ್ತೆನೂ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ರಲ್ಲ.
ಊರ್ಗೆ ಹೋಯ್ತವ್ರೆ ಕಣ್ರಿ.
ಓ, ಇರ್ಸ್ಗಳಿವೆ ನಾಳೆಕೊಂದು ಕಳಿಸ್ಬೋದಾಗಿತ್ತಲ್ಲ.
ಅಯ್ಯೋ ಇಲ್ಲ, ಮುದ್ಲಕ್ಷ್ಮಿಗೆಲ್ಲ ಅಡುಗೆ ಮಾಡ್ಕೊಡ್ಬೇಕಲ್ಲ ಅನ್ಕೊಂಡು ಹೋಯ್ತ್ರು.
ಹ್ಞೂ ಸರಿ ಸರಿ, ಹೋಲಿ ಸುಮ್ಕಿರವ. ಅಯ್ಯೋ, ಅವ್ರ ಮಕ್ಕಳು ಅವ್ರ ಮನೇಲಿರಲಿ. ಭಯ ನನಗಂತೂ ಎದುರಿಕೆನಾಗ ಹೋಗಿತ್ತು ಕಲೆ, ಏನು ಕತೆ ಏನು ಅನ್ಕೊಂಡು. ಅಯ್ಯಪ್ಪ.
ನೀನು ಎದುರು ಕಾಯ್ಕಿಲ್ವಾ? ಅಯ್ಯವ್ವ, ಯಾವ ಪುಣ್ಯಾತ್ಮನಪ್ಪ, ಹೆಂಗೋ ನಮ್ಮ ಮುಗಿನ ಕರ್ಕ ಬಂದಿದ್ದು. ಸಿಗಾಕಿಲ್ಲ ಅನ್ಕೊಬಿಟ್ಟೆ ನಾನು, ಸಿಗಾಕಿಲ್ಲ. ನನ್ನ ಮಗಳು ಭಾಳ ಮುಗೀತು ಅಂತಾನೆ ಅನ್ಕೊಬಿಟ್ಟಿದೆ ಕಣ್ಮರೆಯ ನಾನು. ನನಗಂತೂ ಕೈ ಕಾಲ ನಿಲ್ತಿದ್ದಿಲ್ಲ, ನಡ್ಗತ್ಕೊಬಿಟ್ಟಿತ್ತು ನಡ್ಗು. ಅವ್ವ, ಭಗವಂತನ ದಯೆಯಿಂದ ಪಾಪ ದೇವ್ರು ಬರಂಗೆ ಒಯ್ಯ ಕರ್ಕ ಬಂದವನೆ. ಬೇರೆಯಾಗಿದ್ರೆ ತಲೆನೇ ಕೆಡ್ಸ್ಕೊತಿತ್ತಿಲ್ಲ, ಬಿಟ್ಟುಡೋರು ಎತ್ತಗಾರ ಹೋಲಿ ನಮ್ಗೆ ಏನು ಅಂತ ಬಾ ಬಿಡ್ತಿದ್ದಿಲ್ವಾ?
ಇನ್ನೇನು ಮತ್ತೆ ಇಲ್ಲಿ ಗಂಟ ಹುಡುಕಬ್ರು ಕೊಡಬೇಕು ಅನ್ನೋದು ಏನಿದದು ಪಾಪ. ಏನೋ ದೇವ್ರಂತ ಮನ್ಸರಾಗಿರೋದಕ್ಕೆ ಹೆಂಗೋ ದೇವ್ರದಿಂದ ತಕ ಕರ್ಕ ಬಂದ. ಏ ಭಾಳ ಒಳ್ಳೆ ಮನ್ಸ ಮಾತ್ರ ಸುಮ್ಮನೆ ಹೇಳೋದಲ್ಲ, ನೋಡಕ್ಕೂ ಒಳ್ಳೆ ಮನ್ಸನ್ನ ಕಾಣ್ತಿದ್ದ. ಇಲ್ಲಿ ಗಂಟ ಬಂದವನೇ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊಂಬತ್ತೆ.
ಹಾ ನಿಜ ನಿಜ. ಯಾವ ಅಂತ ಕೇಳ್ಕೊಂಡ್ರ?
ಹ್ಞೂ, ಕೊಳ್ಳೆಗಲ್ತಾವಂತೆ ಹೇಳ್ತ್ರು.
ನಡೀರಿ ಮತ್ತೆ, ನಾಳೆಕಿಂದ ಅಂತ ಕೆಲ್ಸದೇ ಹೋಗ್ಬಿಟ್ಟು ಬಂದ್ಬಿಡೋದ ಈಗ, ಹೋಗ್ಬಿಟ್ಟು ಬಂದ್ಬಿಡೋದು ನಡೀರಿ. ಪಾಪ ಏನಾರು ತಗೊಂಡು ಹಣ್ಣು ಹಂಪ್ಲು ಏನಾರು ಕೊಟ್ಬಿಟ್ಟು ಬರೋದ. ಎಷ್ಟು ದುಡ್ಡು ಕೊಟ್ರುವೆ ನಿಜಕ್ಕೂ ದುಡ್ಡು ಕೊಟ್ರು ಕಮ್ಮಿನೇ ಕಣ್ರಿ, ಒಂದಿಷ್ಟು ದುಡ್ಡನ್ನೇ ಕೊಟ್ಬಿಡೋದ ತಗೆ. ಆ ಮಗ ಸಿಕ್ಕಿರೋದಕ್ಕೆ ಅಯ್ಯೋ ದೇವ್ರ ಆಣೆಗುವೆ ಕರ್ಕ ಬಂದ್ಬಿಟ್ಟು ಹಿಂಗೆ ಬೇಕು ಅಂತಾನೆ ಮಾಡೋರೆ ಅಂದ್ರು ಅನ್ನೋರು ಬೇಕಾರೆ. ಅವ್ವ ಅವೇನೊಂದು ಬಾಳನು ಏನಾಯ್ತಿತ್ತು ನನ್ನ ಮಗಳು ಬಾಳು ಅನ್ಯಾಯವಾಗಿ ಹಾಳಾಗದಲ್ಲ. ಇಷ್ಟೆಲ್ಲ ಸಹಾಯ ಮಾಡಿರೋರ್ಗೆ ನಾವು ಏನು ಉಪಕಾರ ಮಾಡ್ದಲ್ಲ ಅದ. ನಡೀರಿ, ಏನು ಕೆಲಸ ಮಾಡೋದಂತೆ ವೈದ?
ಲಾರಿ ಡ್ರೈವರ್ ಅಂತ ಕಲೆ.
ಲಾರಿ ಡ್ರೈವರ ಯಾವ ಏನಾರೇ ಅಲ್ಲಿ ಈಗ ಹೋಗ್ಬಿಟ್ಟು ಹೊಸಿ ದುಡ್ಡು ಕಾಸು ಕೊಟ್ಬಿಟ್ಟು ಇಸ್ಕೊಂಡ್ರೆ ದುಡ್ಡು ಕೊಡೋದ, ಈಗ ಇಲ್ಲಾಂದ್ರೆ ಹಣ್ಣು ಹಂಪ್ಲ ಏನಾರು ತೆಗೆದು ಕೊಟ್ಬಿಟ್ಟು ಬರೋಕಾಯ್ತದ ನಡೀರಿ.
ಓ ಬಂದಿಲ್ಲ ನೀನುವೇ?
ಹ್ಞೂ ನಡೀರಿ. ಇನ್ನೇನು ಕೆಲಸ, ನನಗೂ ಇಲ್ಲಿ ಏನು ಕೆಲಸ ಇಲ್ವಲ್ಲ, ನನಗೂ ಒತ್ಲಂತೆ ಹೋಗ್ಬೇಕು ನಾಳಿಕೆ ಊರಿಗೆ. ಅಲ್ಲಿ ಬೀತ್ತೆಮರು ಒಬ್ರೇ ಅವ್ರೆ. ಮಗ ಹೋಗುವ ಅದಕ್ಕೆ ಹೋಯ್ತೀನಿ ಹೋಯ್ತೀನಿ ಅಂದಿ, ಇಲ್ಲಾದ್ರೇನು ಅಲ್ಲಾದ್ರೇನು ಇರು. ಅಯ್ಯೋ ಇಲ್ಲಕ್ಕ ಸುಮ್ಕಿರಕ್ಕ, ಅಲ್ಲಿ ಪಾಪ ಬೀತ್ತೆಮರು ಒಬ್ರೇ ಇರ್ತಾರೆ, ಅದೇ ಹಾಕ್ಬೇಕು ಬೇಜಾರ್ ಮಾಡ್ಕೊತಾರೆ ಒಬ್ರೇ ಇರಕ್ಕೆ. ಈಗ ಮಾತ್ಕಿಲ್ಲ ಕತ್ಕಿಲ್ಲ, ಅಲ್ಲಿ ಅಕ್ಕಪಕ್ಕದಲ್ಲಿ ಯಾರ ಮನೆ ತಕ್ಕ ಹೋಗಕ್ಕೂ ಇಲ್ಲ ಇವರು, ಯಾರು ಬರೋಕ್ಕೂ ಇಲ್ಲ ಜಾಸ್ತಿ. ಅಲ್ಲಿ ಜನಗಳು ಮನೆ ದೂರ ದೂರದಲ್ಲವೆ, ಹತ್ರದಲ್ಲಿ ಇಲ್ವಲ್ಲ, ಯಾರು ಬರೋಕ್ಕೂ ಇಲ್ಲ ಏನೂ ಇಲ್ಲ.
ಬೇಜಾರು ಮಾಡ್ಕೊತಾರೆ. ನಾನಾರೇ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಇರ್ತೀವಿ. ನಾನು ಬಂದರೆ ನೋಡ್ಕೊ ಬಂದ್ಬಿಟ್ರೆ ನಾಳೆ ಕೆದ್ದೆ ಸೊತ್ತಿಗೆ ಹೊಂಟೋಯ್ತೀನಿ ಊರಿಗೆ. ಬನ್ನಿ, ಓಟ್ ಬಂದ್ಬಿಡದ, ಹೋಗ್ಬೋದಲ್ವ ಇಷ್ಟೊತ್ತಿನ ಮೇಲೆ? ಅಯ್ಯೋ, ಇಲ್ಲಿಂದ ಹೋಗ್ಬಿಟ್ಟು ಹೋಗ್ಬೇಕಾ? ಹೋಗ್ಬಿಟ್ಟು ಅಲ್ಲೇನು ಉಳ್ಕೊಳಕ್ ಹೋದಿರಿ, ಬಂದ್ಬಿಡೋದು.
ಅಲ್ಲೇನು ಮಾಡಕ್ಕೆ ಉಳ್ಕೊಳ್ಳೋದು ಗೊತ್ತಿಲ್ಲ ಗುರಿಲ್ಲ, ಏನೋ ಮಾತಾಡಿಸ್ಬೇಕು. ಇಷ್ಟೆಲ್ಲ ಸಹಾಯ ಮಾಡವ್ರೆ, ಮಾತಾಡ್ಸ್ತಾನೆ ಇರೋದು ಬೇಡ, ಮಾತಾಡ್ಸ್ಬೇಕು ಒಟ್ಟಿಗೆ.
ಸರಿ ಆಯಿತು ನಡೀರಿ, ಹೋಗದ ಪಾಪ, ಹೋಗಿ ನೋಡ್ಕೊ ಬರೋದ. ಅಯ್ಯೋ, ದೇವ್ರು ಬರಂಗೆ ಬಂದ ನಡಿಯಪ್ಪ. ಇನ್ನುಗಳಿಗೆ ಒಂಚೂರು ಲೇಟ್ ಆಗ್ಬಿಟ್ಟಿದ್ರು ಸಿಗಾಕ ಬಿಡವು. ಹಂಗೂ ಏನೋ ಬಂಡ ಧೈರ್ಯದಿಂದ ನಾವು ಧೈರ್ಯವಾಗಿ ಮಾತಾಡ್ದೋ. ಇನ್ನೊಂದು ಮೊದಲು ಬಂದಷ್ಟು ಒಪ್ಕೊಬಿಟ್ಟಿದ್ರೆ ಏನು ಗತಿ? ಬಂದ ತಕ್ಷಣ ಹಿಂಗಿಂಗೆ ಹಾಕದೆ ಅಂತ ಅಂದಿದ್ರೆ ಪಾಪ ಅಮ್ಮಂಗೆ ಬೇರೆ ಅದೇ ನಾವು ಹಂಗೆ ಹಿಂಗೆ ಅಂತ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಏನು ಮಾಡಬೇಕಾಗಿತ್ತು? ಸದ್ಯಕ್ಕೆ ಹೆಂಗೋ ದೇವ್ರ ತದಿಂದ ಮಗ ಮಾನವ ಬಂತಲ್ಲ, ಅದಕ್ಕೆ ತಗೆ ಜಾಸ್ತಿ ಇರಿ ಇರ್ಸಿ ಗಿರ್ಸಿ ಅಂತ ಹಿಂಸೆ ಮಾಡಿಲ್ಲ. ಅವ್ರವ್ರ ಮನೆಗೆ ಅವ್ರವ್ರ ಹೋಲಿ ಅಂತ ಹೆಂಗೋ ನಿಮ್ದಾಗಿ ಅಲ್ಲಿ ಇರ್ಲಿ ಸುಮ್ಕಿರಿ, ಚೆನ್ನಾಗಿ ನೋಡ್ಕೊತಾರಲ್ಲ. ಅಯ್ಯೋ ಅಕ್ಕ, ಬೇಕಾದಂಗೆ ಅದೇ ಕನಕ, ದೇವರು ಬೇಕಾದಂಗೆ ಕೊಟ್ಟವನೇ, ಏನು ತೊಂದರೆ ಇಲ್ಲ ಅವಳಿಗೆ. ಕೆಲಸ ಮಾಡ್ತಾಳೆ ಅಮ್ಮ, ಒಂಚೂರು ಕೆಲಸ ಮಾಡ್ಸಕ್ಕಿಲ್ಲ. ಹೆಂಗೋ ಚೆನ್ನಾಗಿದ್ರು ಸಾಕು ಅನ್ಕೊಂಡು ಹೊಸಿ ಖುಷಿ ಪಡಕ್ಕಿಲ್ಲ. ಏನಿಲ್ಲ ಆಸೆಗೆ ಅವಳೆ ಒಟ್ಟಿಗೆ ಏನಿಲ್ಲ. ದೇವ್ರದಿಂದ ಚೆನ್ನಾಗೂ ನೋಡ್ಕೊತಾರೆ, ನೋಡ್ಕೊಳ್ಳಿ, ನಮ್ಗೆ ಅಷ್ಟೆಲ್ಲ ಬೇಕಾಗಿರೋದು. ಚೆನ್ನಾಗಿರ್ಲಿ ಬಿಡವ, ಹೆಂಗೋ ದೇವ್ರದಿಂದ ಏನೋ ಕಂಟಕ ಬಂದು ತಲೆ ಮೇಲೆ ಕುಂತಿತ್ತು, ಆ ಭಗವಂತನ ದಯೆಯಿಂದ ಎಲ್ಲ ಒಳ್ಳೇದಾಯ್ತು. ಏನೋ ಎಂತ ಅಂತ ಯತ್ನೆ ಮಾಡಿ ನನಗೆ ಕುತ್ಕೊಂಡು ಕುಸ್ತೋಗಿದೆ ನಾನು. ಅಯ್ಯಪ್ಪ, ಕಂಡವ್ರ ಮಕ್ಳು ಕರ್ಕೊಬಂದು ಇರ್ಸ್ಕೊಳ್ಳೋದು ಭಾಳ ಕಷ್ಟ ಕಣವ. ಏನೇ ಆದ್ರೂ ಸೌಭಾಗ್ಯ ನಮ್ಮ ಮಗ್ಲಾದ, ಅದು ಅವ್ರ ಮಗ ಅಲ್ವಾ, ನಮ್ಮ ಮಗ ಅನ್ಸ್ಕೊಳಕ್ಕಾಗದ?
ಇನ್ನೇನು ಮತ್ತೆ ಹಂಗೆ ಮತ್ತೆ ನಡ್ರಿ ಆಯಿತು, ಹೋಗೋದ ಒತ್ಲಂತೆ ಓಟ್ ಬಂದ್ಬಿಡೋದ ಮತ್ತೆ.
ಸರಿ ಸರಿ ಆಯಿತು ರೀ, ಒಂದು ಬಾಳೆಗೊನೆಯ ಒಂದು ಇಲ್ಲೇ ತಗೊಳ್ಳಿ.
ಅಯ್ಯೋ, ಇಲ್ಲಿಂದ ಬೇರೆ ಓದ್ಕೋಬೋದಿ ನಡಿ, ಅಲ್ಲೇನಾರ ಸೇಬ್ಣ ಗಿಬ್ಣ ಎಂತ ವಾರ ತಕೊಳಕಾಯ್ತದೆ.
ಓ, ಹಂಗೆ ಮಾಡೋದ? ಸರಿ ಮತ್ತೆ ನಡೀರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.